ಹಳ್ಳಿಕರ ಒಡೆಯಾದಂಥ ನಮ್ಮ ವರ್ತೂರು ಸಂತೋಷ್ ಅವ್ರಿಗೆ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಅದೇನಪ್ಪ ಅಂತಂದರೆ, ತನಿಷಾ ಜೊತೆ ನಾಯಕನಾಗಿ ವರ್ತೂರು ಸಂತೋಷ್ ಅವರು ಒಂದು ಸಿನಿಮಾ ಮಾಡ್ತಿದ್ದಾರೆ ಸ್ನೇಹಿತರೆ. ಸದ್ಯ ಸಿನಿಮಾ ನಿರ್ಮಾಣ ಕಾರ್ಯಕ್ರಮವನ್ನು ಒಂದು ಪ್ರೊಡಕ್ಷನ್ ಹೌಸ್ ಕೂಡ ವಹಿಸ್ಕೊಂಡಿದೆ ಅಂತ ಹೇಳಲಾಗಿದೆ. ಸದ್ಯ ಇವರು ಪ್ರೊಡಕ್ಷನ್ ಅವರು ಕೂಡ ಈಗಾಗಲೇ ಒಂದು ಸುತ್ತು ಮಾತುಕತೆಯನ್ನು ಕೂಡ ಮಾಡಲಾಗಿದೆ ಇಬ್ಬರ ಜೊತೆ ಅಂತ ಹೇಳಲಾಗಿದೆ. ಇಲ್ಲಿ ವರ್ತೂರು ಸಂತೋಷ್ ಅವರು ನಾಯಕರಾಗಿ ಹಾಗೂ ತನಿಷಾ ಅವರು ನಾಯಕಿಯ ಪಾತ್ರದಲ್ಲಿ ಗುರುಸ್ಕೊಳ್ತಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಹೌದು, ಸದ್ಯ ತನಿಷಾ ಮತ್ತು ವರ್ತೂರು ಸಂತೋಷ್ ಲವರ್ ಆಗಿ ಮದುವೆ ಆದ ನಂತರ ಈ ಚಿತ್ರದಲ್ಲಿ ನಡೆಯುವ ಕೆಲವೊಂದು ಸನ್ನಿವೇಶ ಮತ್ತು ಘಟನೆಗಳು ಆಧರಿಸಿ ಮಾಡಿದಂಥ ಚಿತ್ರ ಅಂತಲೂ ಕೂಡ ಹೇಳಲಾಗಿದೆ. ತುಂಬಾ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಚಿತ್ರ ಅಂತಲೂ ಕೂಡ ಹೇಳ್ಬೋದು. ಆ್ಯಕ್ಷನ್ ಥ್ರಿಲ್ಲರ್ ಸಸ್ಪೆನ್ಸ್ ಚಿತ್ರ ಆಗಿದ್ದು, ಇದೊಂದು ಫ್ಯಾಮಿಲಿ ಕುಳಿತುಕೊಂಡು ನೋಡುವಂಥ ಚಿತ್ರವಾಗಿದೆ. ಈ ಸಿನಿಮಾದಲ್ಲಿ ಇವರಿಬ್ಬರು ಕೂಡ ಲವರ್ಸ್ ಆಗಿ ಮದುವೆ ಆಗ್ತಾರೆ. ನಂತರ ಮದುವೆ ಆದ ನಂತರ ನಡೆಯುವಂಥ ಕೆಲವೊಂದು ಘಟನಾವಳಿಗಳನ್ನು ಆಧರಿಸಿ ಮಾಡಿರುವಂಥ ಅತ್ಯದ್ಭುತವಾದ ಚಿತ್ರ ಅಂತ ಕೂಡ ಹೇಳಲಾಗಿದೆ. ಈ ಮೂಲಕ ವರ್ತೂರ್ ಸಂತೋಷ್ ಮತ್ತು ತನಿಷಾ ಅವರು ರಿಯಲ್ ಲೈಫ್ನಲ್ಲಿ ಈಗ ಗಂಡ ಹೆಂಡತಿ ಪಾತ್ರದಲ್ಲಿ ಕೂಡ ಈಗ ಅಭಿನಯಿಸಲು ಸಜ್ಜಾಗಿದ್ದಾರೆ. ಹಾಗಾದರೆ ನಿಮ್ಮ ಪ್ರಕಾರ ಇವರು ರಿಯಲ್ ಲೈಫ್ನಲ್ಲೂ ಕೂಡ ಗಂಡ ಹೆಂಡತಿ ಆಗಬೇಕಾ ಬೇಡವಾ? ದಯವಿಟ್ಟು ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು.